ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಎರಡನೇ ಬಾರಿ ಜೈಲು ಸೇರಿರುವಂತ ನಟ ದರ್ಶನ್ಗೆ ಕೋರ್ಟ್ ಕೊಂಚ ದಯೆಯನ್ನು ತೋರಿದೆ. ಜೈಲು ಅಧಿಕಾರಿಗಳ ಟಫ್ ರೂಲ್ಸ್ನಿಂದಾಗಿ ಕಂಗಾಲಾಗಿ ವಿಷ ಕೇಳಿದ್ರು ನಟ ದರ್ಶನ್ ಅವರು. ಆದರೆ ಅದರ ಬದಲಾಗಿ ನ್ಯಾಯಾಲಯ ಹಾಸಿಗೆ, ದಿಂಬು ಸೇರಿದಂತೆ ಅಗತ್ಯ ಸೌಲಭ್ಯಗಳನ್ನು ದೊರಕಿಸಿಕೊಡಿಸಿ ಅಂತೇಳಿ ಜೈಲು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿತ್ತು. ಅದರಂತೆ ದರ್ಶನ್ಗೆ ಎಲ್ಲವೂ ಕೂಡ ದೊರಕಿದೆ. ದರ್ಶನ್ ಕೊಂಚ ಮಟ್ಟಿಗೆ ರಿಲ್ಯಾಕ್ಸ್ ಆಗಿದ್ದಾರೆ. ಏನೆಲ್ಲ ಆಗ್ತಾ ಇದೆ ಬನ್ನಿ ನೋಡೋಣ. ವಿಷ ಕೇಳಿದ ನಟ ದರ್ಶನ್ಗೆ ಹಾಸಿಗೆ, ದಿಂಬು, ಬೆಡ್ಶೀಟ್. ಕೋರ್ಟ್ ಆದೇಶದಂತೆ ದಾಸನಿಗೆ ಹಾಸಿಗೆ, ದಿಂಬು ವ್ಯವಸ್ಥೆ. ಬ್ಯಾರಕ್ನಲ್ಲಿ ಬೆಳಿಗ್ಗೆ ಮತ್ತು ಸಂಜೆ ವಾಕಿಂಗ್ಗೆ ಅವಕಾಶ. ಹೌದು, ಜೈಲಿನಲ್ಲಿರೋ ನಟ ದರ್ಶನ್ ನ್ಯಾಯಾಧೀಶರ ಎದುರು ನನಗೆ ವಿಷ ಕೊಟ್ಟು ಬಿಡಿ, ನನಗೆ ಜೈಲು ಜೀವನ ಸಾಕಾಗಿದೆ, ಬಿಸಿಲು ನೋಡಿ ತಿಂಗಳಾಗಿದೆ, ಫಂಗಸ್ ಸಮಸ್ಯೆ ಆಗ್ತಾ ಇದೆ ಅಂತ ದರ್ಶನ್ ಗೋಗೆರೆದಿದ್ರು. ಕನಿಷ್ಠ ಸವಲತ್ತುಗಳನ್ನ ನೀಡುವಂತೆ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ದರ್ಶನ್ಗೆ ಹಾಸಿಗೆ, ದಿಂಬು ಸೇರಿದಂತೆ ಸವಲತ್ತುಗಳನ್ನ ಜೈಲಾಧಿಕಾರಿಗಳು ಕೊಟ್ಟಿದ್ದಾರೆ. ಇಷ್ಟು ದಿನ ಹಾಸಿಗೆ ದಿಂಬು ಇಲ್ಲದೆ ಚಾಪೆ ಮೇಲೆ ಮಲಗಿ ನಿದ್ರೆ ಬಾರದೆ ದರ್ಶನ್ ಚಡಪಡಿಸ್ತಾ ಇದ್ರು. ಇದೀಗ ಕಳೆದೆರಡು ದಿನಗಳಿಂದ ಹಾಸಿಗೆ ಮೇಲೆ ಮಲಗಿ ರಿಲ್ಯಾಕ್ಸ್ ಆಗಿದ್ದಾರೆ. ಫಂಗಸ್ಗೆ ಜೈಲು ವೈದ್ಯರಿಂದ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇದೆ. ಮಾನಸಿಕವಾಗಿ ಕುಗ್ಗಿ ಹೋಗಿರೋ ದರ್ಶನ್ಗೆ ಸೈಕಾಲಜಿಸ್ಟ್ ಮೂಲಕ ಕೌನ್ಸೆಲಿಂಗ್ ಕೊಡಿಸಲಾಗ್ತಾ ಇದೆ. ಕ್ವಾರಂಟೈನ್ ಜೈಲಿನಲ್ಲಿರೋ ದರ್ಶನ್ ಪ್ರಮುಖ ಜೈಲಿಗೆ ಸ್ಥಳಾಂತರ ಮಾಡಬೇಕಾ ಎನ್ನುವ ಬಗ್ಗೆ ಜೈಲಾಧಿಕಾರಿಗಳು ಚರ್ಚೆಯನ್ನ ಮಾಡ್ತಿದ್ದಾರೆ. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಆರೋಪಿ ದರ್ಶನ್ಗೆ ಬ್ಯಾರಕ್ನ ಹೊರಭಾಗದ ಕಾರಿಡಾರ್ನಲ್ಲಿ ಬೆಳಗ್ಗೆ ಮತ್ತು ಸಂಜೆ 40 ನಿಮಿಷ ವಾಯುವಿಹಾರ ಮಾಡೋಕೆ ಅವಕಾಶವನ್ನ ಕೊಡಲಾಗಿದೆ. ಈ ಸಮಯದಲ್ಲಿ ಬೇರೆ ವಿಚಾರಣಾಧೀನ ಕೈದಿಗಳು ವಾಕ್ ಮಾಡುವಂತಿಲ್ಲ. ದರ್ಶನ್ ವಾಕ್ ಮುಗಿದ ನಂತರವಷ್ಟೇ ಇತರರು ವಾಕ್ ಮಾಡಬಹುದಾಗಿದೆ. ವಾಕಿಂಗ್ ಸೇರಿದಂತೆ ಸೆಲ್ನಲ್ಲಿ ನಡೆಯುವ ಎಲ್ಲಾ ಚಟುವಟಿಕೆಗಳು ಸಿಸಿಟಿವಿಯಲ್ಲಿ ದಾಖಲಾಗುವಂತೆ ವ್ಯವಸ್ಥೆ ಮಾಡಲಾಗಿದೆ. ಅದರ ಜೊತೆಗೆ ದರ್ಶನ್ ಸೆಲ್ ಬಳಿ ಕೆಲಸ ಮಾಡುವ ಎಲ್ಲಾ 15 ಸಿಬ್ಬಂದಿ ಕಡ್ಡಾಯವಾಗಿ ಬಾಡಿ ಕ್ಯಾಮೆರಾ ಹಾಕೊಂಡು ಕೆಲಸ ಮಾಡೋಕೆ ಮೇಲಾಧಿಕಾರಿಗಳು ಸೂಚಿಸಿದ್ದಾರೆ. ಸದ್ಯಕ್ಕಂತೂ ದರ್ಶನ್ಗೆ ಬೆಳಿಗ್ಗೆ ಮತ್ತು ಸಂಜೆ ಬ್ಯಾರಕ್ನಲ್ಲಿ ವಾಕಿಂಗ್ ಮಾಡೋಕೆ ಹಾಗೂ ಹಾಸಿಗೆ, ತಲೆದಿಂಬನ್ನ ನೀಡಿರೋ ಜೈಲಾಧಿಕಾರಿಗಳು ದರ್ಶನ್ ಸೆಲ್ ಬದಲಾವಣೆ ವಿಚಾರವಾಗಿ ನಿರ್ಧಾರ ತೆಗೆದುಕೊಳ್ಳಲಿದ್ದಾರೆ. ಒಟ್ನಲ್ಲಿ ಟಫ್ ರೂಲ್ಸ್ನಿಂದ ಕಂಗೆಟ್ಟು ಸಂಕಷ್ಟ ಅನುಭವಿಸ್ತಾ ಇದ್ದ ದರ್ಶನ್ಗೆ ಈಗ ಕೊಂಚ ಮಟ್ಟಿಗೆ ನಿಟ್ಟುಸಿರು ಬಿಡುವಂತಾಗಿದೆ. Murthy C, Zee Kannada news, Anekal.